ಎಲ್ಲಿವರೆಗೆ ಹೋರಾಟ? ಕೇಂದ್ರ ಬಿಜೆಪಿ ನಾಯಕರುಗಳಿಗೆ, ಬಿಜೆಪಿ ನಾಯಕರುಗಳಿಗೆ ಬೇಕೇ ಬೇಕು. ಅವಿವೇಕಿ ಬಿಜೆಪಿ ನಾಯಕರುಗಳಿಗೆ, ಅವಿವೇಕಿ ಬಿಜೆಪಿ ನಾಯಕರುಗಳಿಗೆ. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಧಿಕ್ಕಾರ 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 ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಸರ್ಕಾರವಂತೆ ಸರ್ಕಾರ, ಮೋದಿ ಸರ್ಕಾರಕ್ಕೆ.
ಬಡವರ ವಿರೋಧಿ ಸರ್ಕಾರಕ್ಕೆ.
ಇವತ್ತು ಕೇಂದ್ರ ಸರ್ಕಾರ ಗ್ಯಾಸ್ ಸಿಲಿಂಡರ್ ಮೇಲಿನ ಬೆಲೆ 50 ರೂಪಾಯಿ ಹೆಚ್ಚಳ ಮಾಡಿದೆ. ಇದು ನಮ್ಮ ಜನಗಳಿಗೆ ತುಂಬ ಹೊರೆಯಾಗಿದೆ. ಏನು ನಮ್ಮ ರಾಜ್ಯ ಸರ್ಕಾರ ಏನು ಬಡವರಿಗೆ ಕೊಡ್ತಿದೆ ಯೋಜನೆಗಳು, ಅದಕ್ಕೆ ಮಾರಕವಾಗಿದೆ ಇದು. ಏನು ಹೆಣ್ಣು ಮಕ್ಕಳಿಗೆ ಅವರು ಎಲ್ಲ ಇವತ್ತು 2000 ರೂಪಾಯಿ ಅಮೌಂಟ್ ಕೊಟ್ಟು ಎಲ್ಲ ಮಾಡಿ ಒಳ್ಳೆ ಕೆಲಸ ಮಾಡ್ತಿದೆ ನಮ್ಮ ರಾಜ್ಯ ಸರ್ಕಾರ, ಫ್ರೀ ಬಸ್ ಮಾಡಿ. ಇವರು ಒಟ್ಟಿಗೆ ಮಾಡಿ ಈಗ ನಮ್ಮ ಕೇಂದ್ರ ರಾಜ್ಯ ಸರ್ಕಾರ ಏನು ಕೊಡ್ತಿದೆ ದುಡ್ಡನ್ನ ಕೇಂದ್ರದವರು ವಾಪಸ್ ಕಿತ್ಕೊತವ್ರೆ. ಇದು ನಮಗೇನು ಏನು ಸಹಾಯ ಮಾಡ್ತಿದ್ದಾರೆ ಇವರು? ಅದರಿಂದ ಇವತ್ತು ಅದನ್ನು ಖಂಡಿಸಿ ನಾವು ಇವತ್ತು ರಾಮಸ್ವಾಮಿ ಸರ್ಕಲ್ನಲ್ಲಿ ಎಲ್ಲ ಯೂತ್ ಕಾಂಗ್ರೆಸ್ನವರೆಲ್ಲ ಸೇರಿ ನಮ್ಮ ನೇತೃತ್ವದಲ್ಲಿ ಇವತ್ತು ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದ್ದೀವಿ. ಕೇಂದ್ರ ಸರ್ಕಾರದವರು ಈ ಕೂಡಲೇ ಎಚ್ಚೆತ್ಕೊಂಡು ಅವ್ರು ಏನೀಗ ಬೆಲೆ ಜಾಸ್ತಿ ಮಾಡಿದ್ದಾರೆ ಅದನ್ನ ತಕ್ಷಣದಲ್ಲಿ ವಾಪಸ್ ತಗೋಬೇಕು ಅಂತ ನಾನು ಕೇಳ್ತೀನಿ. ಇದ್ರ ಮುಖಾಂತರ ಕೇಳಿ ಮುಂದಿನ ದಿನಗಳಲ್ಲಿ ಇವ್ರು ಹಿಂಗೆ ಇದನ್ನ ಮುಂದುವರ್ಸಿದ್ರೆ ಇನ್ನೂ ಉಗ್ರವಾದ ಹೋರಾಟ ಮಾಡ್ತೀವಿ. ಏನು ಬಿಜೆಪಿ ಅವರು ಇವತ್ತು ಜನಾಕ್ರೋಶ ಯಾತ್ರೆ ಮಾಡ್ತಾರಲ್ಲ, ಯಾರ ಮೇಲೆ ಮಾಡ್ತಾವ್ರೆ? ಅವ್ರು ಮಾಡಬೇಕಾಗಿರೋದೇ ಬಿಜೆಪಿ ಅವ್ರ ಮೇಲೆ, ಕಾಂಗ್ರೆಸ್ ಮೇಲಲ್ಲ. ಅವ್ರು ಏನು ಫ್ಲೆಕ್ಸ್ಗಳು ಮಾಡಿಸಿದ್ದಾರೆ ಅದರಲ್ಲಿ ಕಾಂಗ್ರೆಸ್ ಅನ್ನೋದನ್ನ ತೆಗೆದು ಬಿಜೆಪಿ ಅಂತ ಅಂಟ್ಸೋ ಕಾರ್ಯಕ್ರಮನ ನಾವು ಇಟ್ಕೋತೀವಿ. ಹಿಂಗೆ ಆದ್ರೆ ಫಸ್ಟ್ ಅವರು ಜನಾಕ್ರೋಶ ಯಾತ್ರೆ ಮಾಡಬೇಕಾಗಿರೋದು ಕೇಂದ್ರ ಸರ್ಕಾರದ ಮೇಲೆ. ನಾವು ಬೆಂಬಲ ಕೊಡ್ತೀವಿ, ಮಾಡಿ ನೀವು ಕೇಂದ್ರ ಸರ್ಕಾರದ ಮೇಲೆ ಜನಾಕ್ರೋಶ ಯಾತ್ರೆ ಮಾಡಿ. ನಾವು ಮಾಡಬೇಕಾಗಿರೋದೇ ಕೇಂದ್ರ ಸರ್ಕಾರದ ಮೇಲೆ. ನಮ್ಗೇನ್ ಇವತ್ತು ನಮ್ಮನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅವರು, GST ಹಣ ಕೊಡ್ತಿಲ್ಲ, ಕಾಂಗ್ರೆಸ್ ಸರ್ಕಾರ ಇರೋ ಕಾರಣಕ್ಕೆ ಕೊಡ್ತಾ ಇಲ್ಲ ಅವರು. ಎಲ್ಲೆಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ ಅಲ್ಲಿ ಮೋಸ ಮಾಡ್ತಾವ್ರೆ ಅವ್ರಿಗೆ. ಗುಜರಾತು ಅದು ಬಿಟ್ರೆ ಬೇರೆ ಯಾವ್ದು ಕಣ್ಣು ಕಾಣಲ್ವಾ ಕೇಂದ್ರ ಸರ್ಕಾರದವ್ರಿಗೆ? ಈ ಕೂಡಲೇ ನಾನು ಎಚ್ಚರಿಕೆ ಕೊಡೋಕೆ ಇಷ್ಟಪಡ್ತೀನಿ ಅವ್ರಿಗೆ. ಏನ್ ಮಾಡಿದಿರಾ ತತ್ಕ್ಷಣದಿಂದ ಜಾರಿಗೆ ಬರೋಗಂತೆ ವಾಪಸ್ ತಗೊಬೇಕು, ಇಲ್ಲ ಅಂದ್ರೆ ಇನ್ನು ಮುಂದಿನ ದಿನದಲ್ಲಿ ಇನ್ನೂ ಉಗ್ರವಾಗಿ ಹೋರಾಟ ಮಾಡ್ತೀನಿ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ನಮಸ್ಕಾರ. ಉಪಾಧ್ಯಕ್ಷರು.
ಎಲ್ರಿಗೂ ನಮಸ್ಕಾರ. ಏನು ಒಂದು ಜನಗಳಿಗೆ ಒಂದು ಸುಳ್ಳು ಭರವಸೆ ಕೊಟ್ಟು ಒಂದು ಅಚ್ಚೇ ದಿನ ರಾಜ್ಯದಲ್ಲಿ ದೇಶದಲ್ಲಿ ಸೃಷ್ಟಿ ಮಾಡ್ತೀವಿ ಅಂತ ಸುಳ್ಳು ಭರವಸೆ ಮಾಡಿ ಒಂದು ಅಧಿಕಾರ ಹಿಡಿದಂಥ BJP ಸರ್ಕಾರ ತನ್ನ ಅಧಿಕಾರ ವಹಿಸ್ಕೊಂಡಿದ್ದ ದಿನಗಳಿಂದನೂ ಪ್ರತಿದಿನ ಪ್ರತಿ ಒಂದು ದಿನನಿತ್ಯ ಬಳಕೆ ಮಾಡಿದಂಥ ವಸ್ತುಗಳ ಮೇಲೆ ಪ್ರತಿದಿನ ಬೆಲೆ ಏರಿಕೆ ಮಾಡಿ ಜನಸಾಮಾನ್ಯರಿಗೆ ಹೈರಾಣು ಮಾಡಿದೆ. ಅದರಂತೆ ನಿಮಗೆಲ್ಲ ಗೊತ್ತಿರ್ಬೋದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಚ್ಚಾ ತೈಲದ ಬೆಲೆ 30%ಗಿಂತ ಇಳಿದರೂ ಸಹ ಬೇರೆ ಎಲ್ಲ ದೇಶಗಳಲ್ಲಿ ಸರಣೀಯವಾಗಿ ಒಂದು ಬೆಲೆ ಕಮ್ಮಿಯಾಗಿದೆ. ಆದರೆ ನಮ್ಮ ದೇಶದಲ್ಲಿ ಒಂದು ವಿಪರ್ಯಾಸ ಅಂತಂದರೆ ಮೋದಿ ಸರ್ಕಾರದವರು ಕಮ್ಮಿ ಆಗಿದ್ರು ಸಹ ನಮ್ಮ ದೇಶದಲ್ಲಿ ಮಾತ್ರ ಒಂದು ಸ್ಪೆಷಲ್ ಅಬಕಾರಿ ಸುಂಕವನ್ನು ಜಾಸ್ತಿ ಮಾಡಿ ನಮ್ಮ ಜನಗಳಿಗೆ ಬರೆ ಮೇಲೆ ಬರೆ ಕೊಡುವಂಥ ಕೆಲಸ ಮಾಡಿದೆ. ಇದಕ್ಕೋಸ್ಕರ ನಮ್ಮ ಯುವ ಕಾಂಗ್ರೆಸ್ ವತಿಯಿಂದ ರಾಜ್ಯಾದ್ಯಂತ ಒಂದು ಪ್ರತಿಭಟನೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ಪ್ರತಿ ಬ್ಲಾಕಿಂದ ಹಿಡಿದು ರಾಜ್ಯ ಮಟ್ಟ ಮತ್ತು ನ್ಯಾಷನಲ್ ತನಕ ನಾವು ತುಂಬ ಒಂದು ಪ್ರತಿಭಟನೆ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ಜೈ ಕಾಂಗ್ರೆಸ್, ಜೈ ಯೂತ್ ಕಾಂಗ್ರೆಸ್.
ಯೂತ್ ಕಾಂಗ್ರೆಸ್.
ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷರಾದ ನಮ್ಮ ಚಂದನ್ ಗೌಡ ರವರ ನೇತೃತ್ವದಲ್ಲಿ ಹಾಗೂ ನಮ್ಮ ಯುವ ಕಾಂಗ್ರೆಸ್ನ ಎಲ್ಲ ಪದಾಧಿಕಾರಿಗಳು ಹಾಗೂ ಎಲ್ಲ ನನ್ನ ಸ್ನೇಹಿತರೆಲ್ಲರೂ ಕೂಡ, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಕೂಡ ಸೇರಿ ಇವತ್ತು ನಾವು ಕೇಂದ್ರ ಸರ್ಕಾರದ ವಿರುದ್ಧ, ಮೋದಿ ಸರ್ಕಾರ ಏನಿವತ್ತು ಬೆಲೆ ಏರಿಕೆನ ಮಾಡಿದೆ ಅದ್ರ ವಿರುದ್ಧ ನಾವೆಲ್ಲರೂ ಕೂಡ ಸೇರಿ ಇವತ್ತು ಪ್ರತಿಭಟನೆ ಮಾಡ್ತಿದ್ದೀರಿ. ಈ ಪ್ರತಿಭಟನೆ ಉದ್ದೇಶ ಇಷ್ಟೇ, ಏನು ಈ BJPಯವರು ಇವತ್ತು ಜನಾಕ್ರೋಶ ಯಾತ್ರೆ ಅಂತ ಹೇಳಿ ಈ ಸುಳ್ಳು ಭರವಸೆ ಕೊಡುವಂಥ ಎಲ್ಲ ಸುಳ್ಳು ಸುಳ್ಳು ಹೇಳುವಂಥ ಒಂದು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಏನಂತ ಅಂದರೆ ಜನ ಇದರಲ್ಲಿ ಸತ್ಯ ತಿಳಿಬೇಕು. ಈ ಹಿಂದೆ ನಮ್ಮ ಕಾಂಗ್ರೆಸ್ ಪಕ್ಷ 2013ರಲ್ಲಿ ಮನಮೋಹನ್ ಸಿಂಗ್ ಇದ್ದಂಥ ಕಾಲದಲ್ಲಿ ನಮ್ಮ ಗ್ಯಾಸ್ ಬೆಲೆ ಬಂದು 450 ರೂಪಾಯಿ ಇತ್ತು. ಅದೇ ಮೋದಿ ಸರ್ಕಾರದವರು ಬಂದಾಗ ಸಬ್ಸಿಡಿ ಅಂತ ಹೇಳಿ 200 ರೂಪಾಯಿ ಎಕ್ಸ್ಟ್ರಾ ಕೊಡ್ತೀವಿ ಅಂತ ಹೇಳಿ ಖಾತೆಗಳ ಅಕೌಂಟ್ಗಳಿಗೆ ಹೋಗ್ತದೆ ನೇರ ಅಮೌಂಟ್ ಅಂತ ಹೇಳಿ ಜನರಿಗೆ ಮೋಸ ಮಾಡುವಂಥ ಒಂದು ಕೆಲಸ ಮಾಡಿದ್ರು. ಇವತ್ತು ಹಾಲಿನ ಬೆಲೆ ಏರಿಕೆ ಆಗಿದೆ, ಕಾಂಗ್ರೆಸ್ ಪಕ್ಷದ ವಿರುದ್ಧ ನಾವು ಮಾಡ್ತಾ ಇದೀವಿ ಅಂತ ಇವ್ರು ಹೇಳ್ತಾ ಇದಾರಲ್ಲ, ನಾವೆಲ್ಲ ಜನರಿಗೋಸ್ಕರ ಕೆಲಸ ಮಾಡ್ತಾ ಇದೀವಿ. ಪ್ರತಿ ಗೃಹಲಕ್ಷ್ಮಿ ಅಂತ ಹೇಳಿ 2-2 ಸಾವಿರ ರೂಪಾಯಿ ಹೆಣ್ಮಕ್ಳಿಗೋಸ್ಕರ ನಾವು ಕೆಲಸ ಮಾಡ್ತಾ ಇದೀವಿ. ಅದೇ BJP ಅವ್ರು ಮಾಡ್ತಾ ಇದಾರಾ? ಬರೀ ಸುಳ್ಳು ಹೇಳ್ಕೊಂಡು ಓಡಾಡುವಂಥ ಕೆಲಸನ ಈ BJP ಅವ್ರು ಮಾಡ್ತಾ ಇದಾರೆ. ತಾವೇ ಕೂಡ ಗಮನಿಸ್ಬೋದು, ಈ ಹಿಂದೆ ಯುವಕರಿಗೆ ಪ್ರತಿ ವರ್ಷಕ್ಕೆ 2 ಕೋಟಿ ಉದ್ಯೋಗವನ್ನ ಕೊಡ್ತೀನಿ ಅಂತ ಹೇಳಿದ್ರು ಮೋದಿ ಸಾಹೇಬ್ರು, ಕೊಟ್ಟಿದ್ದಾರೆ ಇವತ್ತು. ಇದನ್ನ ನಾವು ಪ್ರಶ್ನೆ ಮಾಡ್ಬೇಕಲ್ವಾ? ದಯಮಾಡಿ ನಾನು ಕೈ ಜೋಡಿಸಿ ನಾನು ರಾಜ್ಯದ ಜನತೆಗೆ, ದೇಶದ ಜನತೆಗೆ ನಾವು ಕೇಳ್ಕೊಳ್ಳೋದು ಒಂದೇನೆ, ಯಾವ ಸರ್ಕಾರ ಒಳ್ಳೇದು ಮಾಡ್ತಾ ಇದೆ ಜನರಿಗೋಸ್ಕರ, ಯಾವ ಸರ್ಕಾರ ಏನ್ ಮಾಡ್ತಾ ಇದೆ ತಾವೆಲ್ಲರೂ ಕೂಡ ಗಮನದಲ್ಲಿ ಇಟ್ಕೋಬೇಕು. ಹಾಗೆ ಮುಂದಿನ ದಿನಗಳಲ್ಲಿ ಇವತ್ತೇನು ಏಕಾಏಕಿ 50 ರೂಪಾಯಿ ಬೆಲೆ ಜಾಸ್ತಿ ಮಾಡಿದ್ದಾರೆ, ಇದೇ ರೀತಿ ಇವರು ಮೋದಿ ಅವ್ರು ಮಾಡ್ತಾ ಇದ್ರೆ ನಾವು ತೀವ್ರ ಉಗ್ರವಾಗಿ ಇನ್ನೂ ಯೂತ್ ಕಾಂಗ್ರೆಸ್ ಆಗಿರ್ಬೋದು, ನಮ್ಮೆಲ್ಲ ಕಾಂಗ್ರೆಸ್ ಪಕ್ಷದವರು ಸೇರಿ ಎಲ್ಲ ಸೆಲ್ಗಳು ಸೇರಿ ರಾಜ್ಯಾದ್ಯಂತ ರಾಷ್ಟ್ರಾದ್ಯಂತ ನಾವು ಹೋರಾಟ.
ಧಿಕ್ಕಾರ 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 ಧಿಕ್ಕಾರ. ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿರುವ ಬಿಜೆಪಿ ಸರ್ಕಾರಕ್ಕೆ, ಬಿಜೆಪಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ ಧಿಕ್ಕಾರ ಧಿಕ್ಕಾರ.